ವಿದ್ಯಾರ್ಥಿಗಳು ಪಠ್ಯ ಪುಸ್ತಕಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಕಡೆಗೂ ಗಮನ ನೀಡಿ ಯಾವುದಾದರಲ್ಲಿ ಸಾಧನೆ ಮಾಡಬೇಕು ಎಂದು ಆರ್ ಟಿ ಓ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಅವರು ತಾಲ್ಲೂಕು ಬೂಕನಕೆರೆ ಹೋಬಳಿ ಬಳ್ಳೇಕೆರೆ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ ಟಿ ಮಂಜು, ಸಹೋದರ ಲೋಕೇಶ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಆನಂದ್ ಕುಮಾರ್, ಎನ್ಜಿಒ ಪದ್ಮೇಶ್, ತಾಲೂಕು ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷ ಅಳಿಯೂರು ಯೋಗೇಶ್, ಮಂಜುನಾಥ್, ಸಿಆರ್ಸಿ ನಾಗೇಂದ್ರ, ಕಸಾಪ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ನಾಟನಹಳ್ಳಿ ಬೋರ್ವೆಲ್ ಮಹೇಶ್, ಶಿಕ್ಷಣ ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ರಮೇಶ್, ಮುಖ್ಯ ಶಿಕ್ಷಕ ಎನ್ಸಿ ವೀರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಕಿರಣ್, ಬಸವರಾಜು, ರವಿ ಕುಮಾರ್, ಹೇಮಚಂದ್ರ, ವಿಜಯ್ ಸೇರಿದಂತೆ ಪೋಷಕರು, ಬಳ್ಳೇಕೆರೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸ್ನೇಹಿತರಾದಂಥ ಲೋಕೇಶ್ ಅವರೇ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಆತ್ಮೀಯರು ಆದಂಥ ಆನಂದ್ರವರೇ, ಹಾಗೂ ಎಲ್ಲ ಈ ಶಾಲಾ ವೇದಿಕೆಯ ಆವರಣದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರಮುಖ ಶಾಲಾ ಪತ್ತಿನ ಸಹಕಾರ ಸಂಘದವರೇ, ಕೃಷಿ ಪತ್ತಿನ ಸಹಕಾರ ಸಂಘದವರೇ ಮತ್ತು ಎಸ್ ಡಿ ಎಂ ಸಿ ಶಾಲಾ ಅಭಿವೃದ್ಧಿ ಸಮಿತಿಯವರೇ, ಮತ್ತೆ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಜೊತೆಲಿದ್ದಾರೆ, ಮಹೇಶನ ಜೊತೆಲಿದ್ದಾರೆ. ಇಲ್ಲಿ ಎರಡು ಮಾತು ನಾನು ಮಾತಾಡಕ್ಕೆ ಏನು ಅಂದ್ರೆ, ಮಾತಾಡಿ ಮಾತಾಡಿ ಅಂತ ಒತ್ತಾಯ ಮಾಡಿ ಮೈಕ್ ಕೊಡ್ತಾರೆ, ಮಾತಾಡ್ಲಿಲ್ಲ ಅಂದ್ರೆ ಅವನೇನು ಮಾತಾಡಲ್ಲ ಅಂತಲೂ ಹೇಳ್ತಾರೆ. ನಮ್ ಬಿ ಒ ಎಲ್ಲಾ ಕಡೆ ಹೇಳ್ತಾ ಇರ್ತಾರೆ. ಇವಾಗ ಯಾವುದೇ ಊರಿನ ಶಾಲಾ ವಾರ್ಷಿಕೋತ್ಸವಕ್ಕೆ ಹೋದ್ರೆ ಅನಿವಾರ್ಯವಾಗಿ ನಾನು ಮಾತಾಡ್ತೀನಿ. ಯಾಕೆ ಅಂದ್ರೆ ನಾನೇನು ಮಾತಾಡ್ಲಿಲ್ಲ ಅಂದ್ರೆ ಅವ್ನು ಏನೂ ಮಾತಾಡ್ಲಿಲ್ಲ ಕಣ್ಲ ಅಂತ ಹೇಳ್ತಾರೆ. ನಾನೇನಾದ್ರು ಮಾತಾಡಿದ್ರೆ ಜಾಸ್ತಿ ಮಾತಾಡ್ತಾನೆ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ ಬಿ ಒ ಅವರು. ಹಂಗೀಗ ನಾನು ಮಾತಾಡಕ್ ಹೋಗಲ್ಲ ಹೆಚ್ಚು. ಏನಪ್ಪಾ ಅಂದ್ರೆ ಮಕ್ಳ ಕಾರ್ಯಕ್ರಮ ಇದೆ, ನಿಮ್ ನಿಮ್ ಮಕ್ಳ ಕಾರ್ಯಕ್ರಮ ಮುಗಿದ ತಕ್ಷಣ ಎದ್ದೋಗ್ಬೇಡಿ. ಎಲ್ಲಾ ಮಕ್ಳ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಇದೇ ರೀತಿ ಎಲ್ಲರೂ ಕೂತು ಸಹಕರಿಸಿ. ಎಲ್ಲರಿಗೂ ಧನ್ಯವಾದಗಳು.
ಯಾವ ಖಾಸಗಿ ಶಾಲೆಯಲ್ಲೂ ಕೂಡ ಇಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ.
ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಮಟ್ಟದಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಅದಕ್ಕೆ ಮಿಗಿಲಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಅಂತಕ್ಕಂಥ ಒಂದು ಸಾಕ್ಷೀಭೂತರಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಳ್ಳೇಕೆರೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತೊಂದು ದಿವಸ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಏನು ಸುಮಾರು ನೂರರಿಂದ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಮಕ್ಕಳ ಮನೆಯಿಂದ ಹಿಡಿದು ಏಳನೇ ತರಗತಿ ತನಕ ಇರ್ತಕ್ಕಂಥ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲಾ ಶಾಲೆಯ ಶಿಕ್ಷಕರು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಹೆಚ್ಚು ರಿಸ್ಕ್ ಅನ್ನು ತೆಗೆದುಕೊಂಡು ಮಕ್ಕಳಿಗೆ ಬೋಧನಾ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಇಷ್ಟೊಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ಅಂದ್ರೆ ಈ ಗ್ರಾಮಸ್ಥರ ಸಹಕಾರನೂ ಕೂಡ ಅತ್ಯಗತ್ಯ. ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಬರೀ ಕೇವಲ ಮಕ್ಕಳು ಶಿಕ್ಷಣಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಅವರಲ್ಲಿ ಇರ್ತಕ್ಕಂಥ ಹಲವಾರು ಪ್ರತಿಭೆಗಳಿವೆ, ಆ ಪ್ರತಿಭೆಯನ್ನು ಹೊರಹೊಮ್ಮತಕ್ಕಂಥ ಕೆಲಸವನ್ನು ಕೂಡ ಆಗ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಿಸೋದಕ್ಕೋಸ್ಕರ ಇಂತಹ ಕಾರ್ಯಕ್ರಮಗಳು ಅತ್ಯವಶ್ಯಕವಾಗಿ ಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಕೂಡ ಬೇಕು. ಹಾಗಾಗಿ ಈ ಶಾಲೆಯಲ್ಲಿ ಕೂಡ ಮಕ್ಕಳಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನೀವ್ಯಾರೂ ಕೂಡ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಭಾಷಣವನ್ನು ಕೇಳೋಷ್ಟು ತಾಳ್ಮೆ ಇಲ್ಲ. ತಮ್ಮ ತಮ್ಮ ಮಕ್ಕಳ ಏನು ಕಾರ್ಯಕ್ರಮ ಇದೆಯೋ ಅದನ್ನು ವೀಕ್ಷಣೆ ಮಾಡಬೇಕು, ಆದಷ್ಟು ಬೇಗ ಇದು ಮುಗಿದು ಸಾಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇದ್ರಿ. ಆದ್ರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂದ್ರೆ ಆ ಶಾಲೆಯ ಎಸ್ ಡಿ ಎಂ ಸಿ ಅವರು, ಜೊತೆಗೆ ಮುಖ್ಯ ಶಿಕ್ಷಕರು, ಆ ಗ್ರಾಮದವರು, ಹೊರಗಡೆಯಿಂದ ಬಂದಿರತಕ್ಕಂಥ ಅತಿಥಿಗಳನ್ನ ಕರೆದು ಅವರಿಂದ ಅವರಲ್ಲಿರ್ತಕ್ಕಂಥ ಒಂದೊಂದಷ್ಟು ಮಾತುಗಳನ್ನ ಆಳಿಸ್ತಕ್ಕಂಥದ್ದು ವಾಡಿಕೆ. ಜೊತೆಗೆ ಆ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಅವರೆಲ್ಲರೂ ಕೂಡ ಶುಭವನ್ನು ಕೋರ್ಬೇಕಾಗಿರೋದ್ರಿಂದ ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮ ಕೂಡ ಮುಕ್ತಾಯ ಆಗ್ತದೆ.
ದೊಡ್ಡ ದೊಡ್ಡ ಭಾಷಣಗಾರ ಇದ್ದಾರೆ, ನನ್ನ ಭಾಷಣ ಕೇಳೋದಕ್ಕೆ ಅವ್ರಿಗೆ ಅನ್ಕೋತಾರೆ. ಜೊತೆಗೆ ನಮ್ಮ ಸುತ್ತದ ಗ್ರಾಮಸ್ಥರಿಗೂ ನಮಸ್ಕಾರ. ಎಲ್ಲ ಕಾಯ್ತಾ ಇದ್ದಾರೆ, ಎಷ್ಟೊತ್ತಿಗೆ ಫಂಕ್ಷನ್ ಮುಗಿದು ಸಾಕು ಆಚೆ ಹೋಗ್ಲಿ ಅಂತ. ನಮಗೂ ಅಷ್ಟೇ, ಇಲ್ಲಿ ಕುತ್ಕೊಂಡು ಬೇಗ ಭಾಷಣ ಮುಗಿಸ್ಲಿ, ಮಕ್ಕಳದು ಬೇಗ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿ, ಹನ್ನೆರಡು ಒಂದು ಗಂಟೆ ಆಗುತ್ತೆ, ಮಕ್ಕಳು ಮನೆ ಅಂತ. ಜೊತೆಗೆ ಎಮ್ ಎಲ್ ಎ ಬರಬೇಕಿತ್ತು, ಅವ್ರು ಬರ್ತಾರೆ ಅಂದ್ಬಿಟ್ಟು ನಮ್ಮ ಕುಮಾರ ಸ್ವಲ್ಪ ಲೇಟ್ ಆಗುತ್ತೆ, ಮಕ್ಕಳು ತುಂಬಾ ಮಕ್ಕಳಿದ್ದಾರೆ, ಸ್ಟಾರ್ಟ್ ಆಗುತ್ತೆ, ನೀವೇ ಬಿಟ್ಬಿಡ ಬೇಗ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ತಾವೇ ಬಂದು ಅವರೇ ಬರ್ತಿದ್ರು. ಜೊತೆಗೆ ಮಕ್ಕಳು ಎಲ್ಲರೂ ಅಣ್ಣ ಅಲ್ಲೇ ನಮ್ಮ ಆನಂದ್ ಮಾಸ್ಟರ್ ಹೇಳಿದ್ರು, ಆ ಒಂದು ಕಲೆ ಅಂದ್ರೆ ಏನು, ಮಕ್ಕಳು ಸ್ಟೇಜ್ ಮೇಲೆ ಮಾಡಿದ್ರೆ ಅವ್ರಿಗೆ ಪ್ರೋತ್ಸಾಹ ಬರುತ್ತೆ ಅಂತ. ಆ ಪದೇ ನಾವೆಲ್ಲ ಮಾತಾಡಕ್ ಬರಲ್ಲ, ಹೇಳಲ್ಲ. ಜೊತೆಗೆ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿ ಚೆನ್ನಾಗಿ ಯಶಸ್ಸಾಗಿ ಕಾರ್ಯಕ್ರಮ ನಡೀತಾ ಅಂತ ಹೇಳ್ತಾ ನಮ್ಗೆಲ್ಲ ಧನ್ಯವಾದ ಹೇಳ್ತಾ ಜೈ ಜೈ ಕರ್ನಾಟಕ.
ಹಾಗೂ ಕಳೆದ ವರ್ಷ ಈ ಶಾಲೆಯಲ್ಲಿ ಶಿಕ್ಷಕನಾಗಿ ಕೂಡ ಕೆಲಸವನ್ನು ಮಾಡಿ ಹೋಗಿದ್ದೀನಿ. ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನನ್ನೆಲ್ಲ ಗಣ್ಯಮಾನ್ಯರೇ, ಈ ಒಂದು ಬಳ್ಳೇಕೆರೆ ಗ್ರಾಮಸ್ಥರೇ, ನಾಟ್ನಹಳ್ಳಿ, ಎಮ್ಡಹಳ್ಳಿ, ಅರೇಬೂನಹಳ್ಳಿ, ಹೊಸಲೇಕೊಪ್ಪಲು, ಕಾಮನಹಳ್ಳಿ, ನಾರ್ಗೋನಹಳ್ಳಿ, ಇನ್ನಿತರ ಇನ್ನಿತರೆ ಗ್ರಾಮಗಳಿಂದ ಬಂದು ಬರುವಂತಹ ಎಲ್ಲ ನನ್ನ ಪೋಷಕ ಬಂಧುಗಳೇ, ನನ್ನ ವಿದ್ಯಾರ್ಥಿಯರೇ, ಹಾಗೇನೆ ಈ ಶಾಲೆಗೆ ಮಕ್ಕಳನ್ನು ಕರೆತರುವಂತಹ ಓಮಿನಿ ಚಾಲಕರಾದಂತಹ ಜಗದೀಶ್ ಹಾಗೂ ಯೋಗೇಶ್ ಅವರು ಕೂಡ ಇಂಪಾರ್ಟೆಂಟ್. ಯಾಕೆಂದ್ರೆ ನಮ್ಮ ಮಕ್ಕಳ ಜೀವ ಅವ್ರ ಕೈಲಿದೆ. ಮತ್ತೆ ನಮ್ಮ ಮುತ್ತುರಾಜ್ ಡ್ಯಾನ್ಸ್ನ ಒಂದು ಕೊರಿಯೋಗ್ರಾಫರ್ ಎಲ್ಲ ಬಂಧುಗಳೇ, ನಾನು ಹೇಳಿದಿಷ್ಟೇ, ಈ ಶಾಲೆಯಲ್ಲಿ ಒಟ್ಟು ನೂರು ಮಕ್ಕಳಿದ್ದು ಮತ್ತೆ ಮಕ್ಕಳ ಮನೆಯಲ್ಲಿ ಎಂಬತ್ತೈದು ಮಕ್ಕಳಿದ್ದು, ಇಡೀ ತಾಲೂಕಿನಲ್ಲಿ ಎಲ್ಲಾದ್ರೂ ಕೂಡ ಕೆ ಪಿ ಎಸ್ ಹೊರತುಪಡಿಸಿ ಹೈಯೆಸ್ಟ್ ಮಕ್ಕಳಿದೆ ಅಂದ್ರೆ ಅದು ನಮ್ಮ ಈ ಬಳ್ಳೇಕೆರೆ ಶಾಲೆಯಲ್ಲಿ ಅನ್ನೋದು ಒಂದು ನಮಗೆಲ್ಲ ಹೆಮ್ಮೆಯ ವಿಷಯ. ಜೊತೆಗೆ ನನ್ನೊಂದು ಕೋರಿಕೆ, ಕಳೆದ ಬಾರಿ ಮನೆಯ ಶಾಸಕರಂತ ಮಂಜಣ್ಣವರು ಬಂದಿದ್ರು, ಅವರಲ್ಲಿ ನಾನು ಕೇಳ್ಕೊಂಡಿದ್ದೆ, ಸರ್ ಮಕ್ಕಳಿದ್ದಾವೆ ಅಣ್ಣ, ಆದ್ರೆ ಇಲ್ಲಿ ಒಂದು ಮೂಲಭೂತ ಸೌಕರ್ಯದ ಕೊರತೆ ಇದೆ ಅಂದಾಗ ಕಳೆದ ಬಾರಿ ನಮ್ಮ ಉದಯ್ ಅವರು, ಉದಯ್ ನಮ್ಮ ಕುಮಾರ್ ಅವರೆಲ್ಲ ಪ್ರಯತ್ನದಿಂದ ಈ ಶಾಲೆಗೆ ಸುಣ್ಣ ಬಣ್ಣವನ್ನ ಹೊಡೆಸ್ಕೊಟ್ರು. ಈಗಾಗಲೇ ಶೌಚಾಲಯ ರೆಡಿ ಆಯ್ತಾ ಇದೆ, ಒಂದು ಹೈಟೆಕ್ ಶೌಚಾಲಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಶಿಕ್ಷಣ ಜೊತೆಗೆ ಮೂಲಭೂತ ಸೌಕರ್ಯನೂ ಕೂಡ ಅಷ್ಟೇ ಪ್ರಮುಖವಾಗಿರ್ತದೆ. ದಯಮಾಡಿ ಈ ಗ್ರಾಮದ ಮುಖಂಡರುಗಳು ಆ ಕಡೆಯೂ ಕೂಡ ಸ್ವಲ್ಪ ಗಮನ ಹರಿಸಿ ಶಾಲೆಯ ಮೂಲಭೂತ ಸೌಕರ್ಯದ ಕಡೆ ಗಮನ ಹರಿಸಿ ಅಂತ ಹೇಳ್ತಾ, ಜೊತೆಗೆ ಕಳೆದ ಬಾರಿ ನಮ್ಮ ಮಲ್ಲಿಕಾರ್ಜುನ ಸರ್ ಸರ್ನ ಕೇಳ್ಕೊಂಡಿದ್ವಿ, ಸರ್ ನಮ್ಮ ಮಕ್ಕಳ ಮನೆಗೆ ತಮ್ಮ ಕಡೆಯಿಂದ ಏನಾದ್ರು ಒಂದು ಸಹಾಯ ಮಾಡಿ ಅಂತ ಕೇಳ್ಕೊಂಡಿದ್ವಿ. ಅವರು ಕೂಡ ಏನಾದ್ರು ಮಾಡೋಣ ಅಂತ ಹೇಳಿದ್ದಾರೆ, ಅವರು ಕೂಡ ಸಹಾಯ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಶಾಲೆಯಲ್ಲಿ ಇಬ್ರು ಮಕ್ಕಳು ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾವೆ ಅಂತಂದ್ರೆ ಇನ್ನೊಂದು ತಿಳ್ಕೋಬೇಕು, ಈ ಶಾಲೆಯಲ್ಲಿ ಯಾವುದೇ ದೈಹಿಕ ಶಿಕ್ಷಕರಿಲ್ಲ, ಪಿ ಟಿ ಟೀಚರ್ಸ್ ಇಲ್ಲ. ದಯಮಾಡಿ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಹಾಗೂ ನಮ್ಮ ಅಧಿಕಾರಿ ಮಿತ್ರರು ಈ ಶಾಲೆಗೆ ನೂರು ಮಕ್ಕಳು ಮೇಲಿದ್ದಾವೆ, ಅಟ್ಲೀಸ್ಟ್ ಡೆಪ್ಟೇಷನ್ ಆದ್ರೂ ಹಾಕ್ಬೇಕಿತ್ತು ಆ ಮಕ್ಕಳಿಗೆ ಕೋಚ್ ಕೊಡ್ಲಿಕ್ಕೆ. ಪಿ ಟಿ ಟೀಚರ್ಸ್ ಇದ್ರೆ ಇನ್ನೂ ಕೂಡ ಇನ್ನಷ್ಟು ಮಕ್ಕಳು ಹೋಗ್ತಿದ್ದು. ಹಾಗಾಗಿ ಈ ಶಾಲೆಗೆ ಪಿ ಟಿ ಟೀಚರ್ಸ್ ದಯಮಾಡಿ ಹಾಕೊಡಿ ಅಂತ ನಾನು ಕೇಳ್ಕೊತಾ, ಮತ್ತೆ ಇದೇ ರೀತಿಯಲ್ಲಿ ಈಗ ನಾನು ಓದಿರುವಂತ ಶಾಲೆ, ನಾನು ಕೆಲಸ ಮಾಡಿರುವಂತ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಇನ್ನೂ ವರ್ಷ ವರ್ಷ ಚೆನ್ನಾಗಿ ಮೂಡ್ ಬರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವಾಗ್ಲಿ. ಇನ್ನೊಂದು ಹೇಳ್ತೀನಿ, ಕಳೆದ ಬಾರಿ ಸರ್ ಹೇಳಿದ್ರು, ಕಳೆದ ಬಾರಿ ನಾವು ಕೂಡ ಡ್ಯಾನ್ಸ್ ಕಲ್ತಿದ್ವಿ ಟೀಚರ್ಸ್ಗಳು, ನಮ್ ಡ್ಯಾನ್ಸ್ ನಮಗೆ ಯಾರು ಇರ್ಲಿಲ್ಲ, ನಾವ್ ನಾವೇ ಮಾಡ್ಕೊಂಡು ನಾವ್ ನಾವೇ ನೋಡ್ಕೊಂಡು ಹೋದ್ವಿ. ಯಾಕೆ ಅಂದ್ರೆ ನೀವು ನಿಮ್ ಮಕ್ಳು ಡ್ಯಾನ್ಸ್ ಮುಗಿದ ತಕ್ಷಣ ಓಡೋಗ್ಬಿಡ್ತೀನಿ ಮನೆಗೆ, ಬೇರೆ ಮಕ್ಳು ಡ್ಯಾನ್ಸ್ ಯಾರು ನೋಡ್ತಾರೆ, ಟೀಚರ್ಸ್ ಡ್ಯಾನ್ಸ್ ಯಾರು ನೋಡ್ತಾರೆ? ಆಮೇಲೆ ಕೊನೆ ಕೊನೆ ಬಾರಿ ಮುತ್ತುರಾಜು ಮತ್ತೆ ಡ್ರೈವರ್ಗಳಿಗೆ ಕೊನೆ ಸನ್ಮಾನ ಮಾಡಿದ್ವಿ, ಯಾರು ಇರ್ಲಿಲ್ಲ. ಹಾಗಾಗಿ ಬಂಧುಗಳೇ, ನಿಮ್ಮ ಮಕ್ಕಳ ಒಂದು ಡ್ಯಾನ್ಸ್ ಮುಗಿದ ಮೇಲೆ ಉಳಿದ ಮಕ್ಕಳ ಡ್ಯಾನ್ಸ್ ಅನ್ನು ಕೂಡ ನೋಡಿ, ಟೀಚರ್ಸ್ ಡ್ಯಾನ್ಸ್ ಅನ್ನು ಕೂಡ ನೋಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭವಾಗ್ಲಿ ಅಂತ ಹೇಳ್ತಾ.
ಈ ಒಂದು ಕಾರ್ಯಕ್ರಮ ಹಾಜರಾಗಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.